ಮೂಳೂರಿನ ಬಿಲ್ಲವರ ಕೋಟ್ಯಾನ್ ಮೂಲಸ್ಥಾನ ಆದಿ ಕ್ಷೇತ್ರದಲ್ಲಿ ವಾರ್ಷಿಕೋತ್ಸವ ಸಂಭ್ರಮ, ಮೂಲ ಬಬ್ಬರ್ಯ ದೈವಕ್ಕೆ ದರ್ಶನ ಸೇವೆ. ಮೂಳೂರಿನ ಬಿಲ್ಲವರ ಕೋಟ್ಯಾನ್ ಮೂಲಸ್ಥಾನ ಆದಿ ಕ್ಷೇತ್ರದಲ್ಲಿ ಸರ್ವ ಸೇವೆ ಸಹಿತ ಮೂಲ ಬಬ್ಬರ್ಯ ದೈವಕ್ಕೆ ದರ್ಶನ ಸೇವೆ ನಡೆಯಿತು. ಅನ್ನ ಪ್ರಸಾದ ವಿತರಣೆಯೊಂದಿಗೆ ಈ ದಿನದ ಕಾರ್ಯಕ್ರಮ ಮುಕ್ತಾಯಗೊಂಡಿದೆ. ಬಹಳಷ್ಟು ಇತಿಹಾಸ ಹೊಂದಿರುವ ಕ್ಷೇತ್ರ ಮೂಳೂರಿನ ಬಿಲ್ಲವರ ಕೋಟ್ಯಾನ್ ಮೂಲಸ್ಥಾನ ಆದಿಕ್ಷೇತ್ರ. ಈ ಕ್ಷೇತ್ರದಲ್ಲಿ ಹೊರ ಜಿಲ್ಲೆಯಿಂದಲೂ ಅಪಾರ ಭಕ್ತ ಸಮೂಹ ಹೊಂದಿದ್ದು, ಪ್ರತಿ ವರ್ಷವೂ ವಾರ್ಷಿಕೋತ್ಸವ ನಡೆಯುತ್ತಿದ್ದು, ಸಾವಿರಾರು ಸಂಖ್ಯೆಯಲ್ಲಿ ತಮ್ಮ ಮೂಲಸ್ಥಾನಕ್ಕೆ ಆಗಮಿಸಿ ದೈವ ದೇವರ ಭಕ್ತಿಯ ಪ್ರಸಾದ ಸ್ವೀಕರಿಸುತ್ತಾರೆ. ಬಿಲ್ಲವರ ಕೋಟ್ಯಾನ್ ಮೂಲಸ್ಥಾನ ಸೇವಾ ಟ್ರಸ್ಟ್ ಮೂಲಕ ದೈವ ದೇವರುಗಳ ಎಲ್ಲ ಸೇವೆಗಳು ಬಹಳ ಅಚ್ಚುಕಟ್ಟಾಗಿ ನಡೆಯುತ್ತಿದ್ದು, ಜನವರಿ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಈ ಪುಣ್ಯ ಕ್ಷೇತ್ರ ಬಹಳ ಕಾರ್ಣಿಕ ಕ್ಷೇತ್ರವಾಗಿ ಬೆಳಗುತ್ತಿದೆ.